ಮಾನ್ಯ ಕ್ಷೇತ್ರದ ಶಾಸಕರೇ ಮತ್ತು ಅಧಿಕಾರಿಗಳೇ, ನಿಮಗೆ ಕೈ ಮುಗಿದು ಕೇಳ್ತೇವೆ, ನಮಗೆ ರಸ್ತೆ ಮಾಡಿಕೊಡಿ. ಎಸ್ ಬೆಳಗಾವಿ ಜಿಲ್ಲೆಯ ರಾಯಬಾಗ ಶಾಸಕ ದುರ್ಯೋಧನ್ ಐಹೊಳೆ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಂಕನವಾಡಿ ಗ್ರಾಮದ ಕನದಾಳೆ ತೋಟದ ಶಾಲೆಗೆ ಹೋಗಲು ಮಕ್ಕಳಿಗೆ ರಸ್ತೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಿಮ್ಗೇನ ಹಾದಿ ದಾರಿ ರಸ್ತೆ ಐತೆ ಇಲ್ಲ?
ಹಾದಿ ಬಂದ್ ಮಾಡ್ಯಾರಿ.
ಹ್ಞೂ.
ಅಲ್ಲೆಲ್ಲಾ ಸಜ್ಜಿ ಗಡಿ ಹಚ್ಚಾರಿ. ಹೊಂಟ್ರಿ ಕಲ್ಲ ತಗೊಂಡ್ ಹೋಗಿತಾರೆ.
ಯಾರು?
ಮಲ್ಲಾಪ್ರಿಯ ನ್ಯಾಮದೇವ್ರಿ.
ಜ್ಞಾನದೇವ್. ಓಕೆ, ನಿನ್ನ ಹೆಸರೇನ?
ಸುಸ್ಮಿತ್.
ಎಲ್ಲಿಗೆ ಹೋಗ್ತೀರಿ?
ಕಂಕನವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಂಡಾಪುರೆ ಎನ್ನುವ ಎರಡು ಕುಟುಂಬದ ನಡುವೆ ತೋಟದ ರಸ್ತೆಯು ಅಣ್ಣ ತಮ್ಮಂದಿರ ಸಮಸ್ಯೆ ಇದ್ದ ಕಾರಣ ಇವರು ರಸ್ತೆಯನ್ನು ತೆರವುಗೊಳಿಸಿ ಗದ್ದೆ ನಿರ್ಮಿಸಿರುತ್ತಾರೆ. ಇದೇ ರಸ್ತೆಯ ಮೂಲಕ ದಿನಾಲು ಸಾರ್ವಜನಿಕರು, ವಿದ್ಯಾರ್ಥಿಗಳು ಕಂಕನವಾಡಿ, ಮೂಡಲಗಿ ಸೇರಿದಂತೆ ವಿವಿಧ ಪಟ್ಟಣಗಳಿಗೆ ವ್ಯಾಪಾರಕ್ಕೆ, ಶಾಲಾ ಕಾಲೇಜುಗಳಿಗೆ ಹೋಗಲು ಒಂದೇ ದಾರಿ. ಒಂದು ಕಿಲೋಮೀಟರ್ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ಬದಲು ನಾಲ್ಕರಿಂದ ಐದು ಕಿಲೋಮೀಟರ್ ರಸ್ತೆಯನ್ನು ಸುತ್ತು ಹೊಡೆದು ಬರಬೇಕಾಗುತ್ತದೆ. ಆದ್ದರಿಂದ ಶಾಲೆಗೆ ತೆರಳಲು ತುಂಬ ಲೇಟಾಗುತ್ತದೆ. ಆ ಒಂದು ಕಾರಣಕ್ಕಾಗಿ ಆದಷ್ಟು ಬೇಗನೆ ನಮಗೆ ರಸ್ತೆ ಭಾಗ್ಯ ಕೊಡಿಸಿ ಎಂದು ವಿದ್ಯಾರ್ಥಿಗಳು, ಸಾರ್ವಜನಿಕರು ತಮ್ಮ ಸಮಸ್ಯೆಯನ್ನು ಹೇಳಿದ್ದು ಹೀಗೆ.
ಎಲ್ಲ ಶಾಲೆ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ, ಹಾಲಿನವ್ರಿಗೆ ಮತ್ತು ಶಾಲೆ ಬಸ್ಗಳು ರೀ ಎಲ್ಲ ತೊಂದರೆ ಮಾಡತ್ತಾರ ಸರ್.
ಹ್ಞೂ ಹ್ಞೂ
ಮತ್ತೀಗ ಯಾಕೆ ಏನ ಅಂದ್ರೆ ಸರ್, ಅಲ್ಲಿ ಯಾರಿಗೂ ಹೇಳ್ರು ಎಲ್ಲಿ ಯಾರು ತಗೋ ಬಂದ ಸರ್ ಮುಗಿಸೋ ಆಗ್ತಾರಲ್ರಿ.
ಹ್ಞೂ.
ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದರೆ ಮಾಡತ್ತಾರ ರೀ.
ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ ಬಂದ್ ಮಾಡಿದಾರು?
ಒಂದು ವಾರ ಆತು ಸರ್, ಈಗ ಒಂದು ವಾರ ಆತು ರೀ.
ಯಾವ ಕಾರಣಕ್ಕೆ
ಅದರ ಸರಿ ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರ ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ ರೀ.
ಹ್ಞೂ.
ಈಗ ಯಾರ್ಯಾರೇ ಅದ್ರ ಯಾರ ತಲೆ ಹಾಕ್ಬೇಕು ಸರ್.
ಈ ರಸ್ತೆ ಏನು?
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ ಇದು, ಮಕ್ಕಳಿಗೆ ಸ್ಕೂಲ್ ಬಂದ್, ಸ್ಕೂಲ್ ಮಕ್ಕಳಿಗೆ ಕೂಡ ಅಲ್ಲ, ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ ಒಂದು
ಹಾಂ, ಅದ ರೀ, ಅವ್ರವ್ರ ಬಡ್ದಾಡುದ್ರಿ ಯಾರ ತಲೆ ಮೇಲೆ ಸ್ಕೂಲ್ ಅದ. ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್.
ಅಲ್ಲ, ಈ ರಸ್ತೆ ಏನು ಸರ್ಕಾರಿ ರಸ್ತೆನೋ ಖಾಸಗಿನೋ?
ಎಲ್ಲರೂ ನಾವು ಬೇಕಾಗ ಅಂತಂದ್ರೆ ಎಲ್ಲರೂ ಕೂಡಿಸಂದ್ರಿ ಬೇಕಾಗಿ ಎಲ್ಲರೂ ನಾವು ಪಂಚಾಯತಿ ಒಳಗೆ ಪಂಚಾಯತ್
ಈ ವಿಷಯದ ಕುರಿತಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದರೂ ತಿಳಿಸೋ ಕೆಲಸ ಮಾಡಿದಿರ ನೀವು?
ಪೊಲೀಸ್ ಸ್ಟೇಷನ್ಗೆ ತಿಳಿಸೋದ್ರಿ ಸರ್. ನಿನ್ನೆ ತಿಳಿಸಿದ್ರು ಸರ್, ಇನ್ನ ಅದನ್ನ ಸ್ವಲ್ಪ ಕಾನೂನುಬದ್ಧವಾಗಿ ವಿಚಾರ ಮಾಡಿಲ್ರಿ.
ಹಾ ಹಾ
ಇನ್ನು ನಮ್ಗೆ ವಿಚಾರ ಮಾಡಿ ನಮ್ಗೆ ಕಾನೂನುಬದ್ಧವಾಗಿ ನಮಗೆಲ್ಲ ನೋಡಿ ಎಲ್ಲರಿಗೂ ಸಾಲಿ ಹುಡುಗರಿಗೆ ನಮಗಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಸರ್.
ಹಾ. ಓಕೆ, ತಮ್ಮ ಹೆಸರು?
ರಾಮಪ್ಪ ಸಿದ್ದಪ್ಪ ದಂಡಪ್ಪ.
ಪಟ್ಟಣ ಪಂಚಾಯಿತಿ ವತಿಯಿಂದ ಈ ರಸ್ತೆಯನ್ನು ಕಡೀಕರಣ ಮಾಡಿ ಕಚ್ಚಾ ಡಾಂಬರಿಯನ್ನಾಗಿ ಮಾಡಿದರೂ ಕೂಡ ಶಾಲಾ ಕಾಲೇಜುಗಳಿಗೆ ಹೋಗಲು ನಮಗೆ ರಸ್ತೆ ಬಿಡುತ್ತಿಲ್ಲ ಎಂದು ಎಲ್ಲ ವಿದ್ಯಾರ್ಥಿಗಳು ಪರವಾಗಿ ಪ್ರಶಾಂತ್ ಹಾಲಪ್ಪ ದಂಡಾಪುರೆ ಮಾತನಾಡಿದರು.
ಒಂದು ವಾರದಿಂದ ಶಾಲಾ ಮಕ್ಕಳಿಗೆ ಹಾಗೂ ನಮಗೆ ಗ್ರಾಮಕ್ಕೆ ಹಾಗೂ ಬೇರೆ ಬೇರೆ ಪಟ್ಟಣಗಳಿಗೆ ಹೋಗಬೇಕಾದರೆ ತೊಂದರೆ ಮಾಡುತ್ತಿದ್ದಾರೆ. ಈ ಕುರಿತು ರಾಯಬಾಗ್ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಏನೂ ಪ್ರಯೋಜನವಾಗಿಲ್ಲ. ಆದ ಕಾರಣ ಇತ್ತ ಕಡೆ ಗಮನಹರಿಸಿ ಆದಷ್ಟು ಬೇಗನೆ ರಸ್ತೆ ಮಾಡಿಸಿಕೊಡಿ ಎಂದು ರಾಮಪ್ಪ ಸಿದ್ದಪ್ಪ ದಂಡಪುರೆ ಮನವಿ ಮಾಡಿಕೊಂಡಿದ್ದಾರೆ.
ಈಗ ನಿಮ್ಗೆ ರಸ್ತೆ ಇದನ್ನ ಬಂದ್ ಮಾಡಿ ಎಷ್ಟು ದಿವಸ ಆಯಿತು?
ಒಂದು ವಾರ ಆಯ್ತು ಸರ್.
ಹಾಂ, ಈಗ ನೀವು ಕಾಲೇಜ್ಗೆ ಯಾವ ಕಾಲೇಜ್ಗೆ ಹೋಗ್ತೀರಿ?
ನಾವು ಮೂಡಲಗಿ ಕಾಲೇಜ್ ಹೋಗ್ತೀವಿ ಸರ್ ಆರ್ ಡಿ.
ಹಾಂ, ಈಗ ಇದು ಒಂದೇ ರಸ್ತೆ ನಿಮ್ಗೆ ದಾಟಾಡಕ.
ಇದು ಒಂದೇ ರಸ್ತೆ ಐತಿ ಸರ್.
ಮತ್ತು ಒಂದೇ ರಸ್ತೆ ಅಂದ್ರೆ ನೀವು ಮತ್ತೆ ನಿಮ್ಗೆ ಹೆಂಗೆ ಮತ್ತು ರಸ್ತೆ ಬಂದ್ ಮಾಡಿದ್ರೆ ಹೆಂಗೆ ದಾಟಾಡೋದು ನೀವು?
ಅದಕ್ಕೆ ತೊಂದರೆ ಆಗತ್ತೆ ಸರ್, ಅದಕ್ಕೆ ಐತಿ ಸರ್.
ನಮ್ಗ್ ತೊಂದ್ರೆ ಆಗತೈತ್ರಿ ಸರ.
ಹಾಂ, ಈಗ ನೀವು ಮಾಧ್ಯಮದ ಮೂಲಕವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗ್ ಒಟ್ಟ ಹಾದಿ ಒಂದ್ ಅನುಕೂಲ ಮಾಡಿ ಕೊಡ್ಬೇಕು ಸರ್.
ನಮ್ಗೆ ರಸ್ತೆ ಇದನ್ನ ಮಾಡಿ ಕೊಡ್ಬೇಕಂತ ಇದನ್ನ ಮಾಡ್ತೀವಿ ಸರ್.
ಈ ರಸ್ತೆ ಏನು ನಿಮ್ಗೆ ಅವ್ರಿಗೆ ಯಾರು ಬಂದ್ ಮಾಡಿದಾರಲ್ಲ ಅವ್ರಿಗೆ ಅಷ್ಟೇ ಐತೋ ಅಥವಾ ಎಲ್ಲ ಸಮಕ್ಷಮಕವಾಗಿ
ಹಾಂ ಸರ್,
ಎಲ್ಲಾ
ಸಾರ?
ಸಮಸ್ಯೆ ಮುಖ
ಸಾರ್ವಜನಿಕ ಐತ್ರಿ ಸರ್.
ಹಾಂ, ಆದ್ರೆ ಹಾಂ, ನೀವು ರಸ್ತೆ ಹೋಗಿ ದಾಟಬೇಕಾದ್ರೆ ನಿಮ್ಗೆ ಏನಾದರೂ
ಸಾರ್ವಜನಿಕವಾಗಿ ಐತಿ ಸರ್ ಇದು. ತೊಂದರೆ
ತೊಂದ್ರೆ ಆಗತ್ತ.
ತೊಂದರೆ ಮಾಡ್ತಾರೆ?
ಮಾಡ್ತಾನೆ ಸರ್. ಕೈ ನುಷಾನ್ರಿ ಸರ್ ಅವ ಮಲ್ಲಪ್ಪ ದಂಡಾಪುರಿ, ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ.
ಹಾಂ ಹಾಂ, ಯಾಕ?
ಅದಕ್ಕಾಗಿ ನಮ್ಮ ಹುಡುಗರಿಗೆ ಕಲ್ಲು ಉಗ್ದಾನ್ರಿ. ನಮ್ಮ ಅಣ್ಣ ಒಬ್ಬ ಹಾಸ್ಪಿಟಲ್ದಾಗ ಅದಾನ್ರಿ ಸರ್ ಈಗ.
ಹ್ಞೂ,
ಅದಕ್ಕಾಗಿ ರೀ.
ಈಗ ಅವ್ರ ಮ್ಯಾಲೆ.